ಹಾಗೆ ಏಷ್ಯಾ ಕಪ್ದಲ್ಲಿ ಭಾರತ ತಂಡ ಪಾಕಿಸ್ತಾನವನ್ನು ಸೋಲಿಸುವ ಮೂಲಕ ಒಂದು ಕಡೆ ಪೆಹಲ್ಗಾಮ್ನ ಏನು ನಮ್ಮ ಆ, ಭಾರತದ ಪ್ರಜೆಗಳು, ಸೈನಿಕರು, ಅಣ್ಣ ತಮ್ಮಂದಿರು ಏನು ಹುತಾತ್ಮರಾಗಿದ್ದರು, ಅದಕ್ಕೆ ಒಂದು ಆ, ಸರಿಯಾದ ಆತ್ಮಕ್ಕೆ ಗೌರವ, ಅವರಿಗೆ ಆತ್ಮಕ್ಕೆ ಶಾಂತಿ ತರುವ ರೀತಿ ಇವತ್ತು ಭಾರತ ದೇಶ ಪಾಕಿಸ್ತಾನ ಸೋಲಿಸುವ ಮೂಲಕ ಅದಕ್ಕೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಒಂದು ಹೋರಾಟ ಮಾಡಿದ್ದಾರೆ.
ಪ್ರತಾಪಣ್ಣ ಮೊಕ ಹಿಂದ.
ಅದರ ಜೊತೆಗೆ ಇವತ್ತು ನಡೆದಂಥ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದು ಚುನಾವಣೆಯಲ್ಲಿ Lakshmi Hebbalkar ಅವರ ನೇತೃತ್ವದಲ್ಲಿ ಮಾಡಿದಂಥ ಒಂದು ಪ್ಯಾನಲ್ಲು, ಕಿತ್ತೂರಿನ ಬಾಬಾ ಸಾಹೇಬ್ ಪಾಟೀಲ್ರು, ವಿಠಲ್ ಹಲ್ಗೇಕರು ಮತ್ತು ನಾವು ಸೇರಿಕೊಂಡು ಒಂದು ಹದಿನೈದು ಜನರ ಪ್ಯಾನಲ್ ಏನು ಮಾಡಿದ್ವಿ. ಈಗ ಬರುವಂಥ ಸದ್ಯದ ಮಾಹಿತಿ ಪ್ರಕಾರ ಹದಿನೈದಕ್ಕೆ ಹದಿನೈದು ಸೀಟು, ನಮ್ಮ ಪ್ಯಾನೆಲ್ನಲ್ಲಿ ಹದಿನೈದು ಜನ ಅಭ್ಯರ್ಥಿಗಳಿದ್ರು, ಹದಿನೈದಕ್ಕೆ ಹದಿನೈದು ಜನ ಅಭ್ಯರ್ಥಿಗಳು ಲೀಡಲ್ಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಹದಿನೈದು ಜನ ಅಭ್ಯರ್ಥಿಗಳಲ್ಲೂ ಜಯ ಗಳಿಸ್ತಾರೆ. ಇದ್ರ ಮೂಲಕ ರೈತರು ನಮ್ಮ ಮೇಲೆ ಮತ್ತು ಹೆಬ್ಬಾಳ್ಕರ್ ಮೇಡಮ್ ಮೇಲೆ ಮತ್ತು ಎಲ್ಲರ ಮೇಲೆ ನಮ್ಗೆ ವಿಶ್ವಾಸ ತೋರಿಸಿದ್ದಾರೆ. ಅವ್ರ ವಿಶ್ವಾಸಕ್ಕೆ ಚ್ಯುತಿ ಬರೋ ರೀತಿ ಮುಂಬರುವಂಥ ದಿನದಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿಕ್ ಬಯಸ್ತೇವೆ.
ಪುನಶ್ಚೇತನ ಆಗುತ್ತೆ ಮಲಪ್ರಭಾ ಶುಗರ್.
ಪುನಶ್ಚೇತನ ಪ್ಯಾನಲ್ಗೆ ಗೆಲುವು ಸಿಕ್ಕೇ ಸಿಗುತ್ತೆ. ಇನ್ನು ಕೆಲವೇ ಕ್ಷಣ ಕ್ಷಣಗಳಲ್ಲಿ ಗೆಲುವು ಘೋಷಿ ಘೋಷಣೆ ಆಗುತ್ತೆ. ತದನಂತರ ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ, ಎಲ್ಲರ ಸಹಕಾರದಿಂದ ಈ ಫ್ಯಾಕ್ಟರಿಯ ಪುನಶ್ಚೇತನ ಕೂಡ ಆಗುತ್ತೆ.
Thank you.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.